ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವೀರಶೈವ-ಲಿಂಗಾಯತ ಸಮಾಜದ ವತಿಯಿಂದ ಪ್ರತಿ ತಾಲೂಕಿನಲ್ಲಿ ಹತ್ತು ಕೋಟಿ ರೂ.ಗಳ ಶಿಕ್ಷಣ ನಿಧಿ ಮಾಡುವ ಮೂಲಕ ಅದರಿಂದ ಬರುವ ಬಡ್ಡಿ ಹಣವನ್ನು ತಾಲೂಕಿನ ಬಡ ವೀರಶೈವ-ಲಿಂಗಾಯತ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಬಳಸಿಕೊಳ್ಳಲಾಗುತ್ತದೆ ಎಂದು ಅಖಿಲ ಭಾರತ ವೀರಶೈವ-ಲಿಂಗಾಯತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಶಂಕರ ಮಹಾದೇವ ಬಿದರಿ ಅವರು ಹೇಳಿದರು. ವೀರಶೈವ-ಲಿಂಗಾಯತ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಮೊದಲ ಬಾರಿಗೆ ಟಿ ನರಸೀಪುರ ಪಟ್ಟಣಕ್ಕೆ ಭೇಟಿ ನೀಡಿದ ಅವರನ್ನು ಶ್ರೀ ಶಿವಕುಮಾರ ಸ್ವಾಮಿ ಸೇವಾ ಟ್ರಸ್ಟ್ ಮುಖ್ಯಸ್ಥ ಬಜ್ಜಿನಿಂಗಪ್ಪ ಕಾಲೇಜು ವೃತ್ತದಲ್ಲಿ ಸನ್ಮಾನಿಸಿದ ವೇಳೆ ಮಾತನಾಡಿದ ಅವರು, ಪ್ರತಿ ತಾಲೂಕಿನಲ್ಲೂ ಹತ್ತು ಕೋಟಿ ರೂ.ಗಳ ಶಿಕ್ಷಣ ನಿಧಿ ಸ್ಥಾಪನೆ ಮಾಡಲಾಗುತ್ತದೆ. ಇದರಿಂದ ಪ್ರತಿ ವರ್ಷ ಒಂದು ಕೋಟಿ ರೂ.ಗಳ ಬಡ್ಡಿ ಬರಲಿದ್ದು, ಬಂದ ಬಡ್ಡಿ ಹಣವನ್ನು ತಾಲೂಕಿನ ಬಡ ವೀರಶೈವ-ಲಿಂಗಾಯತ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಬಳಸಿಕೊಳ್ಳುವ ಕೆಲಸ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಜಿಲ್ಲೆಯಲ್ಲಿ, ಅದರಲ್ಲಿ ಹೊಳೆ ನರಸೀಪುರ, ಇದು ಟಿ ನರಸೀಪುರ ತಾಲೂಕಲ್ಲಿ ನಿಮ್ಮೆಲ್ಲರ ಜೊತೆ ಭೇಟಿ ಮಾಡತಕ್ಕಂಥ ಸದವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂಥ ನಿಮಗೆಲ್ಲ ಗೊತ್ತಿದ್ದಂತೆ ಮೈಸೂರು ಜಿಲ್ಲೆ, ಅಖಂಡ ಮೈಸೂರು ಜಿಲ್ಲೆ ಮಹಾನ್ ಮಹಿಮರಿಂದ, ಭಾಳ ರಾಷ್ಟ್ರಮಟ್ಟದ ನಾಯಕರಿಂದ ಕೂಡಿದಂಥ ಒಂದು ಜಿಲ್ಲೆ. ನಿಮಗೆಲ್ಲ ಗೊತ್ತಿದ್ದಂತೆ ಇದೇ ಜಿಲ್ಲೆಯಿಂದ ನಮ್ಮ ಮಲೆ ಮಹದೇಶ್ವರರು, ಗುರುಮಲ್ಲೇಶ್ವರರು, ಕಂಬಳೀಶ್ವರರು, ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು, ನಿಜಗುಣ ಶಿವಯೋಗಿಗಳು ಇಲ್ಲೇ ಅವತರಿಸಿ ಇಲ್ಲೇ ನಮ್ಮನ್ನು ಉದ್ಧಾರ ಮಾಡಿ ಹೋಗಿದ್ದಾರೆ. ಅದೇ ಪ್ರಕಾರ ರಾಜಕೀಯ ಕ್ಷೇತ್ರದಲ್ಲಿ ಚನ್ನಬಸಪ್ಪನವರು, ನಾಗರತ್ನಮ್ಮನವರು, ಗುರುಪಾದ ಸ್ವಾಮಿಯವರು, ರಾಜಶೇಖರ ಮೂರ್ತಿಯವರು, ಬಸಪ್ಪನವರು, ಪುಟ್ಟಸ್ವಾಮಿಯವರು, ಮಹಾದೇವ್ ಅವರು ಎಲ್ಲರೂ ನಮ್ಮ ಸಮಾಜದ ಸೇವೆಯನ್ನು ಮಾಡಿ ಈ ಜ ಈ ಒಂದು ನೆಲವನ್ನು ಪವಿತ್ರಗೊಳಿಸಿದ್ದಾರೆ. ನೀವು ನಮ್ಮ ಸಮಾಜ ಇಡೀ ಮೈಸೂರು ಜಿಲ್ಲೆಯಲ್ಲಿ ಒಂದನೇ ನಂಬರ್ ಇದ್ದರೂ ಸಹಿತ ಇವತ್ತು ಭಾಳ ಒಂದು ದುಸ್ಥಿತಿಗೆ ಬಂದಿದೆ. ಇದಕ್ಕೆ ಕಾರಣ ಯಾರೂ ಅಲ್ಲ, ನಾವು ಮತ್ತು ನಮ್ಮಲ್ಲಿರ್ತಕ್ಕಂಥ ಒಡಕು. ಇವತ್ತು ಯಾವುದೇ ಊರಲ್ಲಿ ಹೋಗಲಿ, ಯಾವುದೇ ತಾಲೂಕಲ್ಲಿ ಹೋಗಲಿ, ಯಾವುದೇ ಹೋಬಳಿಯಲ್ಲಿ ಹೋಗಲಿ, ನಾವು ಮೂರು ನಾಲ್ಕು ಗುಂಪುಗಳಾಗಿ ಚದರಿ ಹೋಗಿದ್ದೀವಿ. ಎಲ್ಲಿವರೆಗೆ ನಾವು ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನು ಮರೆತು ಎಲ್ಲಿವರೆಗೆ ನಾವು ಒಗ್ಗಟ್ಟಾಗೋದಿಲ್ಲೋ ಅಲ್ಲಿವರೆಗೆ ಈ ದುಸ್ಥಿತಿ ನಮ್ಮಿಂದ ದೂರ ಆಗೋದಿಲ್ಲ. ಆದ್ದರಿಂದ ದಯವಿಟ್ಟು ನಾನು ನಿಮ್ಮೆಲ್ಲರಲ್ಲಿ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತೀನಿ, ಎಲ್ಲರೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮರೆತು ಲಿಂಗಾಯತರೆಲ್ಲ ಒಂದು, ವೀರಶೈವರೆಲ್ಲ ಒಂದು, ವೀರಶೈವ ಅಥವಾ ಲಿಂಗಾಯತರೆಲ್ಲ ಒಂದು ಅಂತಕ್ಕಂಥ ಭಾವನೆಯನ್ನು ಟಿ ನರಸೀಪುರ ತಾಲೂಕಲ್ಲಿ ತಾವೆಲ್ಲ ತಂದು ಕೊಡಬೇಕು ಅಂತ.
ಎಲ್ಲರೂ ಒಂದೇ ಕಡೆ ಇರಬೇಕು. ನಿಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯ ಏನಾದರೂ ಇರಲಿ, ಎಲ್ಲರೂ ಒಗ್ಗಟ್ಟಾಗಿರಬೇಕು, ಎಲ್ಲರೂ ಒಂದೇ ಕಡೆ ಇರಬೇಕು. ಈ ಮಹಾಸಭೆಯಿಂದ ಸಮಾಜವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಮತ್ತು ಮುಂದಿನ ಪೀಳಿಗೆಗೆ ನಾವು ಅದನ್ನು ಸದೃಢಗೊಳಿಸ್ತಕ್ಕಂಥ, ಬಲಿಷ್ಠಗೊಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಅದರ ಅಂಗವಾಗಿ ಎಲ್ಲ ಅಧಿಕಾರವನ್ನು ತಾಲೂಕು ಸಮಿತಿ ಕೊಡ್ತಾ ಇದ್ದೀವಿ. ಮತ್ತು ನಿಮ್ಮ ತಾಲೂಕಿನಲ್ಲಿ ಏನು ದುಡ್ಡು ಸಂಗ್ರಹ ಆಗುತ್ತೆ ಅದರಲ್ಲಿ ಎಂಬತ್ತು ಪರ್ಸೆಂಟ್ ದುಡ್ಡು ನಿಮ್ಮ ತಾಲೂಕಿಗೆ, ಏಳುವರೆ ಪರ್ಸೆಂಟ್ ದುಡ್ಡು ಜಿಲ್ಲಾ ಸಮಿತಿಗೆ, ಏಳುವರೆ ಪರ್ಸೆಂಟ್ ಜಿಲ್ಲು ದುಡ್ಡು ತ ರಾಜ್ಯ ಸಮಿತಿಗೆ, ಐದು ಪರ್ಸೆಂಟ್ ದುಡ್ಡು ಕೇಂದ್ರ ಸಮಿತಿಗೆ ಹೋಗುತ್ತೆ. ಈ ಜಿಲ್ಲಾದು ಮತ್ತು ತಾಲೂಕಿಂದು ನಿಮ್ಮಲ್ಲೇ ಉಪಯೋಗ ಆಗುತ್ತೆ. ರಾಜ್ಯದಲ್ಲಿಯೂ ಸಹಿತ ಯಾವ ವಿಶೇಷ ಕೆಲಸ ಇದ್ದಾವೆ ಎಲ್ಲ ಕಡೆಗಳಲ್ಲೂ ಉಪಯೋಗ ಆಗುತ್ತೆ. ಆದ್ದರಿಂದ ಅದಲ್ಲದೆ ನಾವು ಪ್ರತಿ ತಾಲೂಕಲ್ಲಿ ಮನೆಯಲ್ಲಿ ಕನಿಷ್ಠ ಒಬ್ಬ ಮೆಂಬರ್ ಇರಬೇಕು. ಒಂದು ತಾಲೂಕಲ್ಲಿ ಕನಿಷ್ಠ ಹತ್ತು ಸಾವಿರ ಜನ ಮೆಂಬರ್ ಇರಬೇಕು. ಆ ರೀತಿ ವ್ಯವಸ್ಥೆಯನ್ನು ಮಾಡಿ ಮನೆ ಮನೆಗೆ ಎಲ್ಲಿವರೆಗೆ ನಮ್ಮ ಸಂಘಟನೆ ಬಲವಾಗಿಲ್ಲವೋ ಅಲ್ಲಿವರೆಗೆ ನಾವು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಆ ನಮ್ಮ ಎಲ್ಲ ಅವನತಿ ಕಾರಣ ಇರೋದು ನಮ್ಮಲ್ಲಿ ಸಂಘಟನೆ ಇಲ್ಲದೆ ಇರೋದು. ಆದ್ದರಿಂದ ನೀವೆಲ್ಲರೂ ಸಂಘಟಿತರಾಗಬೇಕು. ಯಾರ ವಿರುದ್ಧವೂ ಅಲ್ಲ, ನಮ್ಮ ಸಮಾಜವನ್ನು ನಾವು ಬಲಿಷ್ಠಗೊಳಿಸಲಿಕ್ಕೆ, ನಮ್ಮ ಸಮಾಜವನ್ನು ನಾವು ಅಭಿವೃದ್ಧಿಗೊಳಿಸಲಿಕ್ಕೆ, ನಮ್ಮ ಸಮಾಜವನ್ನು ನಾವು ಮುಂದೆ ತರಲಿಕ್ಕೆ, ಬೇರೆ ಯಾವುದೂ ಇಲ್ಲ. ನಿಮಗೆಲ್ಲ ಗೊತ್ತಿರ್ತಕ್ಕಂತೆ ಶತಶತಮಾನಗಳಿಂದ ಈ ಲಿಂಗಾಯತ ಅಥವಾ ವೀರಶೈವ ಸಮಾಜ ಏನಿದೆ, ಯಾರನ್ನೂ ಹೊರಗಿನವರು ಅಂತ ತಿಳ್ಕೊಂಡಿಲ್ಲ. ಬರೇ ಬ್ರಾಹ್ಮಣರು, ಶೂದ್ರರು, ವೈಶ್ಯರು, ಕ್ಷತ್ರಿಯರನ್ನ ಅಷ್ಟೇ ನಮ್ಮವರು ತಿಳ್ಕೊಂಡಿಲ್ಲ. ಮುಸಲ್ಮಾನರು, ಜೈನರು, ಬೌದ್ಧರು ಸಹಿತ ನಮ್ಮವರು ತಿಳ್ಕೊಂಡು ಅವರೆಲ್ಲರಿಗೂ ಏಳಿಗೆಗೆ, ಅವರೆಲ್ಲರ ಉನ್ನತಿಗೆ ಕೆಲಸ ಮಾಡಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ದರೆ ಅದು ವೀರಶೈವ ಅಥವಾ ಲಿಂಗಾಯತ ಸಮಾಜ. ಎಲ್ಲರನ್ನೂ ಕರ್ಕೊಂಡು ಹೋಗ್ತಕ್ಕಂಥ, ಯಾವುದೇ ಭೇದ ಭಾವ ಇಲ್ಲದೆ ಇರತಕ್ಕಂಥ ಸಮಾಜ, ಸಂಸ್ಕಾರ, ಸಿದ್ಧಾಂತ ಇದ್ದರೆ ಅದು ಬಸವಣ್ಣನ ಸಿದ್ಧಾಂತ, ಲಿಂಗಾಯತ ಧರ್ಮದ ಸಿದ್ಧಾಂತ, ನಮ್ಮ ವೀರಶೈವ ಧರ್ಮದ ಸಿದ್ಧಾಂತ. ಆದ್ದರಿಂದ ನಮಗೆ ಬೇರೆ ಯಾರೂ ಇಲ್ಲ. ಆದ್ದರಿಂದ ಸಮಾಜದಲ್ಲಿ ನಾವು ಶತಶತಮಾನಗಳಿಂದ ಸೌಹಾರ್ದತೆಯನ್ನು, ಪ್ರೀತಿಯನ್ನು, ಪರಸ್ಪರ ವಿಶ್ವಾಸವನ್ನು ಬೆಳೆಸಿದೆ ಹೊರತು ನಾವು ಎಂದೂ ದ್ವೇಷವನ್ನು ಬೆಳೆಸಿಲ್ಲ. ಆದ್ದರಿಂದ ನೀವೆಲ್ಲರೂ ಸಂಘಟಿತರಾಗಬೇಕು ಮತ್ತು ಪ್ರತಿ ತಾಲೂಕಲ್ಲಿ ಒಂದು ಸಾವಿರ ಜನ ಮೆಂಬರ್ಶಿಪ್ ಮಾಡ್ತಕ್ಕಂಥ ಕ ಹತ್ತು ಸಾವಿರ ಜನ ಮೆಂಬರ್ಶಿಪ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ನಮ್ಮ ನಾವು ಜವಾಬ್ದಾರಿ ತಗೋತೀವಿ, ಪದಾಧಿಕಾರಿಗಳ ಜವಾಬ್ದಾರಿ ತಗೋತಾರೆ, ಅಧ್ಯಕ್ಷರು ತಗೋತಾರೆ. ನಾವು ಹೇಳೋದು ಏನಂದರೆ, ಪ್ರತಿ ತಾಲೂಕಲ್ಲಿ ಹತ್ತು ಕೋಟಿ ರೂಪಾಯಿಗಳ ಶಿಕ್ಷಣ ನಿಧಿ ಮಾಡ್ತೀವಿ.
ಪ್ರತಿ ವರ್ಷ ಒಂದು ಕೋಟಿ ರೂಪಾಯಿ ಬಡ್ಡಿ ಬರ್ತದೆ. ಅದನ್ನು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಬಡ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತ ವಿದ್ಯಾರ್ಥಿಗಳಿಗೆ ಕೊಟ್ಟು ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಎಲ್ಲಿವರೆಗೆ ನಮ್ಮಲ್ಲಿ ಎಲ್ಲರೂ ನೂರಕ್ಕೆ ನೂರು ಎರಡು ಸಾವಿರದ ಒಂಬತ್ತರ ಅನ್ನುವಷ್ಟರಲ್ಲಿ ಲಿಂಗಾಯತ ಸಮಾಜದಲ್ಲಿ, ವೀರಶೈವ ಸಮಾಜದಲ್ಲಿ ನೂರಕ್ಕೆ ನೂರು ಸಾಕ್ಷರತೆ ಬರಬೇಕು, ನೂರಕ್ಕೆ ನೂರು ಸುಶಿಕ್ಷಿತರಾಗಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳಿಗೆ ಸಂಪೂರ್ಣವಾಗಿ ಮತ್ತು ಗಂಡು ಮಕ್ಕಳಿಗೆ ಯಾವ ರೀತಿ ಕೊಡ್ತೀವೋ ಆ ರೀತಿ ಎಜುಕೇಷನ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಇದಲ್ಲದೆ ಯಾವುದೇ ಒಂದು ಜಗಳ, ನೂರಕ್ಕೆ ತೊಂಬತ್ತರಷ್ಟು ಜಗಳಗಳು ನಮ್ಮ ಸಮಾಜದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು ಮಾಡ್ತಕ್ಕಂಥ ನ್ಯಾಯ ಸಮಿತಿ ಅವರು ಆಯಾ ಹಳ್ಳಿಗಳಿಂದ ಅವರವ್ರ ಎರಡೂ ಪಕ್ಷಗಳಿಂದ ಯಾರೂ ದೊಡ್ಡವರಿಲ್ಲ, ಯಾರೂ ಸಣ್ಣವರಿಲ್ಲ. ಎಲ್ಲ ಬಸವಣ್ಣನ ಭಕ್ತರು, ಎಲ್ಲರೂ ಶಿವಕುಮಾರ ಸ್ವಾಮಿಗಳ ಭಕ್ತರು, ಎಲ್ಲರೂ ಸರಿ ಸಮಾನರು. ಎಲ್ಲರೂ ಒಕ್ಕಟ್ಟಾಗಿ ಹೋದರೆ ಸಮಾಜ, ಇಲ್ಲ ಅಂದರೆ ಸ್ಮಶಾನ. ಅದನ್ನು ತಿಳ್ಕೊಳ್ಳಿ. ಎಲ್ಲರೂ ಒಕ್ಕಟ್ಟಾಗಬೇಕು, ಒಕ್ಕಟ್ಟಾಗಿ ನಾವು ವ್ಯವಹರಿಸ್ಬೇಕು, ತಿಳಿತಾ? ಆ ವೈಯಕ್ತಿಕ ಭೇದ ಭಾವ ಭಿನ್ನಾಭಿಪ್ರಾಯಗಳನ್ನೆಲ್ಲ ದೂರಿಟ್ಟು ಒಕ್ಕಟ್ಟಾಗಿ ಹೋಗ್ಬೇಕು. ಓಕೆ.